ಹಲೋ.
ಅಣ್ಣ, ಚೆನ್ನಾಗಿದೀಯಾ?
ಓ ಯಸದಿಯವ, ಹೇಳವ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿನಿ ಕಣಣ್ಣ, ನೀನು ಹೆಂಗಿದ್ದಿ?
ಹ್ಞೂ, ಚೆನ್ನಾಗಿನಿ ಕಣವ. ಯಾಕೆ ಬಂದಿಲ್ಲ ನೀನು ಬಾಣೆ ಸುಟ್ಟಕ್ಕೆ? ಏ, ನಿಮ್ಮ ಮೊಬೈಲ್ ಕುಣಿತಾ ಕೂತಾಳೆ, ನೀನು ನೋಡಿದ್ರೆ ಬರ್ದನಿದ್ಯಲ್ಲ.
ಅಯ್ಯೋ, ಆಡ್ಬೇಕು, ಸುಮ್ ಕುತ್ಕೋ. ಹ್ಞೂ, ಅದಕ್ಕೆ ಕೊಡು.
ಇಲ್ಲ ಕಣವ, ಅವಳು ಮನೇಲಿ ಮನೆಗೆ ಹೋಗೋಳೆ, ಅವಳು ಫೋನ್ ಮಾಡುವೆ.
ಹ್ಞೂ, ಮಾಡ್ತಿದ್ದೆ. ಅಲ್ಲೇ ಇರ್ತಿರಲ್ಲ, ಓಟು ತಗೊಂಡ್ಬಿಟ್ಟು ನಿನ್ ಫೋನ್ಗೆ ಮಾಡ್ಬೇಕತ್ತೆ, ಮಾಡ್ತೀನಿ ಬಿಡು.
ಬರ್ಬೇಕು ತಾನೆ ನೀನು? ಐದು ಕೆ ಜಿ ಮಟನು ಚಿಕನು ಎಲ್ಲ ತಗೊಂಡಿದ್ದೋ ಕಣವ, ಬಂದು ಊಟ ಮಾಡ್ಕೊಂಡು ಹೋಗ್ಕಾಯ್ತಿತ್ತಿಲ್ವಾ? ಬಾವನ್ಗೂ ಫೋನ್ ಮಾಡಿದ್ದೆ, ಕರ್ಕ ಬನ್ನಿ ಅಂದ್ಬಿಟ್ಟು. ಆ, ಬಾವ ಏನೋ ಇಲ್ಲೇ ತಕತೀನಿ ಅಂತ ಅಂತಲ್ಲ, ಆ, ಬರ್ಬೇಕಲ್ವವ್ವ? ಹಿಂಗಾದ್ರೆ ಸರಿಯಾ ಹೇಳು? ಇಲ್ಲಿ ಅವ್ವ ನೋಡಿದ್ರೆ ನನ್ನ ಮಗಳನ್ನ ಕರ್ದಿಲ್ಲ ಬಿಟ್ಟಿಲ್ಲ ಅನ್ಕೊಂಡು ಇಲ್ಲಿ ಸಿಕ್ ಸಿಕ್ತವ್ರಿಗೆಲ್ಲ ಒಪ್ಪಿಸ್ಕೊಂತ ಇರ್ತಾ ಕೂತಾಳೆ. ಬಂದು ಬಂದ್ಬಿಟ್ಟು ಒಂಚೂರು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೂ ಸಮಾಧಾನ ತಾನೇ.
ಅಣ್ಣ, ಸುಮ್ಮನೆ ಕೂತ್ಕೋ. ಅವು ಆಡ್ತಾಳೆ ಅಂದ್ಬಿಟ್ಟು ನೀನು ಆಡ್ಬೇಡ ನೀನು. ಅವನಿಗೇನು ಬುದ್ಧಿ ಇಲ್ವಾ? ಅದು ಯಾಕಂಗಾಡಳು? ಅಯ್ಯ.
ಅದೇನೋ ಮಗ, ನಮ್ಮ ಮನೆ ಬರ್ಬೇಕು ಸರಿ ಇಲ್ಲ ಕಣ್ ಮಗ. ಏನೇ ಮಾಡಲಿ, ಈಗ ಹೇಳ್ತೀಯಲ್ಲ, ಹಬ್ಬಕ್ಕೆ ಈ ಹಬ್ಬಕ್ಕೆ ಯುಗಾದಿ ಹಬ್ಬಕ್ಕೆ ಎಲ್ಲರಿಗೂ ಮಾಡ್ದೆ ಅಚ್ಚುಕಟ್ಟಾಗಿ ಬಟ್ಟೆ ಸೀರೆ ಎಲ್ಲ ತರೋದು ಅನ್ಕೊಂಡು ನಾವು ಹೆಚ್ಚು ಕಮ್ಮಿ ಮಗ ನೀನು ನಂಬಕ್ಕಿಲ್ಲ, ಎಲ್ಲರಿಗೂ ಸೀರೆ ಎಲ್ಲನೂ ಒಂದು ಸಾವಿರದ ಮೇಗ್ಲವನೇ ತಗೊಂಡು ಒಂದು ಕಮ್ಮಿಯಾಗಿ ತಗೊಳ್ಳಿಲ್ಲ ಕಣ್ ಮಗ. ಎಲ್ಲರಿಗೂ ಅದು ಇದು ಅಂದ್ಕೊಂಡು ಮೂವತ್ತು ನಲ್ವತ್ತು ಸಾವಿರ ಖರ್ಚಾಗದೆ ಕಣ್ ಮಗ, ಮೂವತ್ತು ನಲ್ವತ್ತು ಸಾವಿರ ಖರ್ಚಾಗದೆ. ಬರೀ ಸುಮ್ ಸುಮಾರಾಗಿ ಮಾಡ್ತಾನೆ. ಬರೀ ಈಗ ಐದು ಕೆ ಜಿ ಮಟನ್ಗೆ ಆಯ್ತು ಕಣ್ ಮಗ, ಐದು ಕೆ ಜಿ ಮಟನ್ಗೆ ಹೆಚ್ಚು ಕಮ್ಮಿ ಸುಮಾರಾಗಿ ಒಳ್ಳೆ ಮಟನ್ ತಂದಿದೆ ಮಾತ್ರ. ಅದೇ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಗಂಟ್ಲು ಹೋಗ್ಬಿಡ್ತು ಕಣ್ ಮಗ ನಾಟಿ ಮಟನು, ಗೊತ್ತಾ? ಹಿಂಗೆ ಮೂವತ್ತು ನಲ್ವತ್ತು ಸಾವಿರ ಖರ್ಚು ಮಾಡಿ ಹಬ್ಬದ ಹಬ್ಬ ಮಾಡಿ ಉಂದನೆ ಅವಳು ಅಲ್ಲಿ ಇಲ್ಲಿ ನಾಟಕ ಆಡ್ತಾಳಲ್ಲ ನಿಮ್ಮವ್ವ, ಏನು ಅನ್ಬೇಕು ಹೇಳು ಮತ್ತೆ? ಏನಾರೇ ಆಗಿತ್ತದು? ನಿನ್ನ ಕರ್ದಿಲ್ವಾ? ಕರ್ದಿಲ್ವ ಮಗ? ನಾವು ಯಾರು ಕರೀನಿಲ್ವ ನಿನ್ನ ಹೇಳು? ಇಲ್ಲ ನಿಮ್ಮ ಅತ್ತೆ ಕರೀನಿಲ್ವಾ? ಇಲ್ಲ ಮಾದೇವ ಕರೀನಿಲ್ವಾ? ಇನ್ನು ಗೋವಿಂದನ್ ಬಿಟ್ಟಾಕು, ಅವನೇ ಬಂದಿಲ್ಲ ನಮ್ಮ ಮನೆಗೆ, ಇನ್ಯಾರು ಕರಿಬೇಕಾಗಿತ್ತು ಮಗ? ಈಗ ನೀನು ಬಂದೆ ಉಂಡೆ ತಿಂದೆ, ನೀನು ಇರವ ಅಂತಂದು ಹಿಂಸೆ ಮಾಡಿದ್ರು ಇರೋಕಿಲ್ಲ ನಾನು ಅನ್ಕೊ ಓದೋಳು ನೀನು. ಈಗ ನಾವೇನವ ಮಾಡಂಗಿದ್ದದು, ಏನು ಮಾಡಂಗಿದ್ದದು ಹೇಳು ನೀನೇ. ಹಾಂ, ಹಿಂಗೆ ಆಡಿದ್ರೆ ಚಂದ ಮಗ, ಚಂದ ಹೇಳು. ಹಾಂ, ಆದ್ರೂ ಭಾಳ ಇದಕ್ಕಂತೆ ಬಿಡು ಮಗ. ಸುಮ್ಮನೆ ಹೂವು ಎಷ್ಟೇ ಮಾಡಿದ್ರು ನಾವು ಮಾಡಿದ್ರು ಅನ್ನೋದು ಅವ್ರು ಬಾಯಲ್ಲಿ ಬರೋಕಿಲ್ಲ. ಸುಮ್ಮನೆ ನಾವು ಹಂಗೆ ನಾವು ತಲೆ ಕೆಡಿಸ್ಕೋಬೇಕು ಅಷ್ಟು ಬಿಟ್ರೆ ಅವನಲ್ಲಿ ನನ್ನ ಮಗ ಬದುಕ್ಲಿ ಬಾಳಲಿ ಅನ್ನೋದು ಅವಳು ಮುನ್ಸಲು ಬರೋಕಿಲ್ಲ. ನಾನು ಹೇಳ್ತೀನಿ ಕೇಳ್ಕೊ. ಅದೇ ಕಂಗಳಳಿ ನಾ ಏನೋ ಕಡ್ದು ಕಟ್ಟೆ ಹಾಕಿರೋಳಂಗೆ ಮಕ ಮಾಡ್ಕೊಂಡು ಒತ್ತಾರ ಹೊತ್ತು ಜಗ್ಲಿ ಮೇಲೆ ಕೂತ್ಕೊಂಡವಳು. ಒಂಬತ್ತು ಗಂಟೆ ಆದರೆ ಅವ್ರು ಬರ್ಲಿಲ್ಲ ಕಣ್ ಮಗ, ಊಟನೂ ಉಂಡಿಲ್ಲ ಅಂತೀನಿ. ಊಟನೂ ಉಣ್ದಂಗೆ ಸಾವಿತ್ರಕ್ಕ ಮನೆಗೆ ಹೋಗಿ ಉಣ್ಕೊ ಬಂದವಳೆ. ಹಾಂ, ನಾವು ಇಕ್ಕಕ್ಕಿಲ್ಲ ಅಂತಿದ್ವಾ? ಇಲ್ಲ ನೀನು ಕರ್ದಿತ್ತಿಲ್ವವ? ನನ್ನ ಮಗಳಿಗೆ ಹೇಳಿಲ್ಲ, ನನ್ನ ಮಗಳಿಗೆ ಹೇಳಿಲ್ಲ, ನನ್ನ ಮಗಳು ಕರ್ದಿಲ್ಲ ಅಂತ ಇಲ್ದೋದಲ್ಲಿ ಹೇಳ್ಕೊಂತಿರ್ತಾಳಲ್ಲ, ಏನು ಅನ್ಬೇಕು ಹೇಳು ಮತ್ತೆ? ಅಲ್ಲ ಕಚ್ಕೊಂಡು ಸುಮ್ಮನಾಗಿವ್ನಿ. ಆಮೇಲೆ ಈಗ ಕೆಂಪಿಯವ್ರ ಕಡೆ ಯಾರನ್ನೂ ಕರಿತಿಲ್ಲ ಅವ್ವ. ಹಾಂ, ಇವು ಈಗ ಏನೋ ಈಗ ನಾವು ಹೋಗಿ ತಿನ್ಬಿಟ್ಟು ಬರ್ತೀವಲ್ಲ, ಅವ್ರನ್ನ ಕರಿಬೇಡ್ದ ಮಗ. ಅದಕ್ಕೆ ನಾನು ಕರೀನಿ ಹೇಳು ನಿಮ್ಮ ಸೋದರ ಮಾವನಿಗೆ, ಹಿರನೊಬ್ಬ ಮಾವ ಹೇಳವ ಹೇಳಲೆ ಅಂತಂದೆ. ಆಯ್ತು ಕಂದ್ರೆ ಹೇಳ್ತೀನಿ ಅಂದ್ಬಿಟ್ಟು ಹೇಳ್ತಾನೆ. ಬಂದರೆ ಅತ್ಲು ಮಕ ಇತ್ಲು ಮಕ ಹಾಕಾರ ಮಗ. ಏನು ಕಂಡು ಬಂದವರು? ಯಾರ ಮನೆ ಅನ್ನ ತಿನ್ನಕ್ಕೆ ಅನ್ನಿಲ್ದಾನೆ ಬಂದರು? ಏನು ಉಣ್ಣಕ್ಕೆ ತಿನ್ನಕ್ಕೆ ಅನ್ನಿಲ್ದಾನೆ ಬಂದಾರ ಮಗನ ಮನೆಗೆ? ಹೇಳಿ ನೀನೇ, ಇವತ್ತಿನ ಕಾಲದಲ್ಲಿ ಉಣ್ಣಕ್ಕೆ ತಿನ್ನಕ್ಕೆ ಯಾರಿಗೆ ಬಾರ್ ಬಂದಿದ್ದದು? ಏನೋ ಪ್ರೀತಿ ವಿಶ್ವಾಸ ಅನ್ನೋದು ಒಂದು ಬಿಟ್ರೆ ಇನ್ನೇನು ಮಗ? ಹಾಂ, ಇವಳು ಮಕನುವೇ ಗರ್ತ್ಕೊಂಡಳಂಗೆ ಮಕ ಊದಿಸ್ಕೊಂಡು ಆ ಜಗ್ಲಿ ಮೇಲೆ ಊದಿಸ್ಕೊಂಡು ಕೂತ್ಕೊಂಡವಳು. ಇನ್ನು ಹೇಳ್ನೇ ಇಲ್ಲ ಹೇಳ್ನೇ ಇಲ್ಲ ಕಣ್ಮಗ. ಹಂಗ ಮಗ ಬುದ್ಧಿ ಕಲಿಯೋದು. ಈಗ ದೊಡ್ಡವಾದೆ, ಎಷ್ಟು ನಗ್ನಗಿತ ಹೆಂಗಿದ್ದದು, ಮಕ್ಕದಲ್ಲಿ ಹೆಂಗೆ ಕಳೆ ಬಿದ್ದದು, ಎಷ್ಟು ಲಕ್ಷಣವಾಗಿದ್ದದು ಹೇಳು. ಎಲ್ಲರ ಕುಟು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅವು ಅಮ್ಮನ ಕಾಲು ಸಂದಲ್ಲಿ ಉಗ್ಬೇಕು ನಿಮ್ಮವ್ವ. ಹೇಳ್ತೀನಿ ಕೇಳ್ಕೊಬಿಡು. ಏಯ್ ದುರ್ಬುದ್ಧಿ ದುರ್ಬುದ್ಧಿ ಕಂತೆ ಬಿಡು ಮಗ, ಕಲ್ತಿರೋದೆಲ್ಲ ಬರೀ ದುರ್ಬುದ್ಧಿನೇಯಾ. ನಿಜಕ್ಕೂ ಭಾಳ ಬೇಜಾರಾಗೋಯ್ತದೆ ಕಣ್ಮಗ. ನಿಜ ಇನ್ನು ಮಾಡಕ್ಕಿಲ್ಲ ನೀನು ಹೇಳೋಳೆ ಅವಳುವೆ, ನಾವು ಯಾರು ಹಬ್ಬ ಹುಣ್ಣಿಮೆ ಯಾವುದು ಮಾಡೋದು ಬೇಡ, ಬುಡಿ ಬೇಡಕತೆ, ಸುಮ್ಮನೆ ಯಾಕೆ ನಾವು ಸಾಕಾಗೋದು ಅನ್ಕೊಂಡು ಅವಳು ಹೇಳೋಳೆ. ನಮಗೆ ಅಷ್ಟೇ ಮನ್ಸಿಗೆ ನಿಜಕ್ಕೂ ಭಾಳ ಬೇಜಾರಾಗ್ತದೆ ಕಣ್ಮಗ. ಸುಮ್ಮನೆ ಯಾಕೆ ಮಾತಾಡಿ ಏನು ಉಪಯೋಗ ಬಿಡು ಮಗ, ಸುಮ್ಮನೆ ಏನು ಪ್ರಯೋಜನಕ್ಕಿಲ್ಲ ಕತೆ. ಯಾಕೆ ಬರಲಿಲ್ಲ ನೀನು, ಬರೋಕತ್ತಿಲ್ವಾ? ಈಗ ನೋಡು ನಿಮ್ಮ ಅವ್ವನ ಕುಟೆ ನಾವು ಇಷ್ಟರಾಗಬೇಕು.
ಅಣ್ಣ ಸುಮ್ಮನಿರಣ, ಆ ಹೂವು ಆಡ್ತಾಳಂತ ನೀನು ಆಡ್ಬೇಡ. ನಾನು ಹೇಳ್ದೆ ಕಣ, ಈಗ ಫೋನ್ ಮಾಡಿದ್ಲು ಬೋ ಬೋದಿನ ಅವನ್ಗೆ ಬಾಯಿ ಮುಚ್ಕೊಂಡ್ ಮಡ್ಗು ಫೋನ ನೀನು ನೀನು ಸುಮ್ಮನೆ ಇಲ್ದೋದ ಇದು ಮಾಡ್ಬೇಡ, ಮನೆ ಒಳಗೆ ಉತ್ಪತ್ತಿ ಮಾಡ್ಬೇಡ ನೀನು ಅನ್ಕೊಂಡು ಉಗ್ದಿನಿ. ಫೋನ್ ಮಾಡಿ ಫೋನ್ ಮಾಡಿತ್ತು ಆಗ ಬೋದಕ್ಕಂತ ಸುಮ್ಮನಿರು. ಏನೋ ಹೂವು ಕಲ್ತಿರೋದಣ್ಣ ಬಿಡಕ್ಕಿಲ್ಲ ಅವಳು. ಅವಳು ಕಲ್ತಿರೋದು ಎಲ್ಲಿ ಬಿಟ್ಟರು ಅದು ಅದೇ ಹೇಳಕ್ಕಿಲ್ವಾ? ಅದೇನಿದ್ರು ಅವ್ರು ಹೋದ್ಮೇಲೆ ಮುಗೀತದೆ ಹೊರ್ತು ಅವ್ರು ಇರೋ ಗಂಟ್ಲು ಅವ್ರ ದುರ್ಬುದ್ಧಿಗಳು ಬಿಡಕ್ಕಿಲ್ಲ. ನೀವೇ ಹಬ್ಬ ಮಾಡಕ್ಕಿಲ್ಲ, ಉಣ್ಮೆ ಮಾಡಕ್ಕಿಲ್ಲ ಅಂದಿರಿ, ನಾನೇನು ಕರ್ದಿಲ್ವಾ? ನಾನೇನು ಹೇಳುದ್ನಾ? ಹಾಂ, ಈಗ ನಮ್ಮ ನಮ್ಮನ್ನು ನಿಷ್ಠುರ ಮಾಡೋ ಬುದ್ಧಿ ಕಲ್ತಾಳೆ ಹೂವ, ಸರಿಯಾ? ಬರೀ ನಿಷ್ಠುರ ಮಾಡ್ಕೊಂಡು ನಿಷ್ಠುರ ಮಾಡ್ಕೊ ಉದ್ದಿನ ಉದ್ದಿ ಕೊಳ್ತು ಇದೇ ಒಂದು ಆಗದೇನ, ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಮನಿರಣ.
ನಾನೇನು ಬೇಜಾರವ, ನಿಮ್ಮ ಹೊತ್ತಿಗೆ ಹುಸಿ ಬೇಜಾರು ಮಾಡ್ಕೊಂಡಿಲ್ಲ ಕಣ್ಮಗ. ನಿಜವಾಗ್ಲೂ ಅವಳು ಹುಸಿ ಬೇಜಾರು ಮಾಡ್ಕೊಂಡಿಲ್ಲ. ಅತ್ತೆ ಬಿಟ್ಲು ಅವಳು ಬೇಜಾರು ಮಾಡ್ಕೊಂಡು, ನೋಡ್ರಿ ಹಿಂಗೆ ಅಂತಾಳ ಅಂತಾರಲ್ಲ ಅತ್ತೆ, ನನಗೆ ನಾನು ಏನು ರೀ ಮಾಡಿದ್ದೆ ನಾನು, ಯಾಕೆ ಹಿಂಗೆ ನಾವು ನಿಮ್ಮದೇಗೆ ಒಂಚೂರು ಹಬ್ಬ ಹುಣ್ಣಿಮೆ ಮಾಡೋಕ್ಕೂ ಗೊತ್ತಿಲ್ವಲ್ಲ. ಈ ಮಗ ನಾನು ಹೋಗ್ಳ್ಕತೆ ಇಲ್ಲ, ನಾನು ಇರ್ತೀನಿ ಅಂದ್ಬಿಟ್ಟು ನಿಜವಾಗ್ಲೂ ನಾನು ಹಂಗೂ ಹೇಳ್ಬಿಟ್ಟಿನ, ಕೈಯೆಲ್ಲವ ಕೊರ್ತೋದಂಗೆ ಕಾಲೆಲ್ಲ ನೀರೊಳಗೆ ನಿಂತು ನಿಂತು ಒಂಥರ ಕೊರ್ತ ಹೋದಂಗೆ ಆಗಬೇಕು ಕಣ್ಮಗ. ಅದಕ್ಕೆ ಯಾರಿಗಾರು ಒಬ್ರಿಗೆ ಹೋದ್ರು ಹೋಯ್ತು ದಿವ್ಸಕ್ಕೊಂದು ಮುನ್ನೂರು ನಾನ್ನೂರು ಯಾರು ಬಿಡ್ಗಕ್ಕೆ ಇರ್ಸ್ಕೊಳ್ಳೋದಂದಿದ್ಕೆ ಏನಂದ್ಲು ಗೊತ್ತಾ, ಅದೇ ಇದ್ರೆ ಯಾತ್ಕಾರ ಆಯ್ತದೆ ಸುಮ್ಮನಿರಿ ಬೇಡಕತೆ ಅನ್ಕೊಂಡು ಆಳ ಇರ್ಸ್ಕೊಳಕ್ಕೆ ಬಿಡ್ತಾಳೆ ಕಣ್ಮಗ. ಕತ್ತೆ ದುಡಿ ಹೆಂಗೆ ದುಡಿತಾಳೆ, ಏನು ಮನೇಲಿ ರಜೆ ಹಾಕೊಂಡು ಮನೇಲಿ ಕೂತಿದ್ದಾಳೆ? ಹಾಂ ಹೇಳು. ಹಂಗೆ ಕಷ್ಟಪಟ್ಕೊಂಡು ಅವಳು ಸಂಪಾದನೆ ಮಾಡೋಕ್ಕೆ ನಾಲ್ಕು ನಾವು ಬದುಕಬೇಕು ಅಂತ ಬಟಾಡ್ಬೇಕು ಅನ್ನೋದು ಏನಿದ್ದದು ಹೇಳು. ಹಾಂ ಗಂಡು ಮಕ್ಳು ತಂದಾಕ್ಲಿ ಇರಲಿ ಇರ್ತೀನಿ ನಾನು ತಿನ್ಕೊಂಡು ಅಂತ ಬಂಡ ಬಂಡಾಟ ಆಡ್ಬೋದಾಗಿತ್ತಾನೆ. ಬೇಡ ನಮ್ಮ ದುಡ್ಡು ನಮ್ಮ ಅನ್ನ ನಾವು ಉಡ್ಸ್ಕೊ ಉಣ್ಣೋದ ಶಕ್ತಿ ಆಗಿರೋ ಗಂಟ, ಶಕ್ತಿ ತಪ್ಪೋದ್ಮೇಲೆ ಏನಾರ ಅಲ್ಲಿ ಅಂದ್ಕೊಂಡು ಅವಳು ಅಷ್ಟು ಬಟ್ಟಾಡ್ಕೊಂಡು ಹಾಂ ಒಬ್ರು ಆಳು ಕೊಟ್ಟರು ಓದೋದೇನೋ ಅಂದ್ಕೊಂಡು ಅವಳು ಹನ್ನೆರಡು ಇಪ್ಪತ್ತು ತಾನೇ ಬೆಳಿಕೊಂಡು ತೊಳ್ಕೊಂಡು ಮಾಡ್ತಾಳಲ್ಲ. ಹಿಂಗೆ ಉರ್ಸ್ಕೊಂಡು ಹಬ್ದಲ್ವೇ ಇವ್ಳಿಗೆ ನೆಮ್ಮದಿ ಸಿಗದೆ ಹೋದಾಗ ಹೆಂಗೆ ಅನ್ಸೋದು ಹೆಂಗೆ ಅನ್ಸೋದು ಹೇಳಿ ನೀನೇ. ಯಾಕೆ ಏನು ಮಾಡಿ ಏನು ಪ್ರಯೋಜನ ಅಂತ ಅನ್ಸೋದು ಅನ್ಸಕ್ಕಿಲ್ವ? ಹಂಗೆ ಹಾಕುಂತದೆ. ಏ ಭಾಳ ಬೇಜಾರು ಮಾಡ್ಕೊಬಿಟ್ಟವಳೆ ನಿಮ್ಮ ಅದಕ್ಕೆ ಕಣವ. ನನಗೆ ಏನಂತ ಹೇಳಾನೆ, ನಾನು ಏನಂತ ಹೇಳನವ, ಏನಂತ ಹೇಳಾನೆ ಹೇಳು. ಈಗ ಕಂಡು ಕಂಡುವೆ ಇಲ್ಲ ನೀನು ಸರಿ ಇಲ್ಲ ಅಂತ ಅನ್ನೋಕ್ಕಾಗದ? ಸರಿ ಇಲ್ದೋದಳು ಯಾರು ನಮ್ಮ ಅವನೇ.
ಅಣ್ಣ ಬಿಡೋಣ ಪಾಪ, ಅದಕ್ಕೆ ಬಗ್ಗೆ ಎರಡು ಮಾತಾಡಂಗಿಲ್ಲ ಅಣ್ಣ, ನನಗೆ ಗೊತ್ತಿಲ್ವಾ ಅದಕ್ಕೆ ಆಗಿರತ್ತೆ ನೀನು ಕೊಟ್ಟು ಬಾಳದೆ ನಮ್ಮಂಥವ್ರಾಗಿದ್ರು ಬಾಳ್ತಿದ್ದಿಲ್ಲ ಅಣ್ಣ. ಅದಂತೂ ನೂರಕ್ಕೆ ನೂರು ಸತ್ಯ. ಅವನ್ ಮಾತ ಲೆಕ್ಕಕ್ಕೆ ತಗೋಬೇಡಿ, ಅವನ ಲೆಕ್ಕಕ್ಕೆ ತಗೋಬೇಡಿ ಕಣ್ರಣ್ಣ. ಅವನ್ಗೇನು ಏನು ಬೇಕು ಹೇಳಿ, ಈಗ ಒಂದು ಮುದ್ದೆ ಇಟ್ಟು ಉಣ್ಕೊಂಡು ತಿನ್ಕೊಂಡು ಕಾಲ ಕಳಿಬೇಕು ಹೊರ್ತು ಇವೆಲ್ಲ ಹೇಳತ್ ವ್ಯಾಪಾರ ಯಾಕೆ ಅವನ್ಗೆ ಅಂತ ಕೇಳೋದು, ಇವೆಲ್ಲ ಅವಶ್ಯಕತೆ ಇಲ್ಲ ಕಣಣ್ಣ. ಹೂವು ಮಾಡ್ಕೊಳ್ಳೋ ಕೆಲಸಗಳು ಅವು. ಬಿಡೋಣ, ನೀನೇನು ತಲೆಗೆಡ್ಸ್ಕೊಬೇಡಣ, ನಾನು ಮಾತಾಡ್ತೀನಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಅದಕ್ಕೆ ಜೊತೆ ನಾನು ಮಾತಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡಣ. ನೀನು ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿ, ಸುಮ್ಮನಿರಿ, ಏನಿಲ್ಲ ಸರಿ ಆಯ್ತಾರೆ ಅವರೇ ಅತ್ತೆ ಸೊಸೆರು. ಹಂಗೆಲ್ವ ಹೂವು ಯಾರು ಕಂಡ್ರೆ ಹಂಗೆ ಕತೆ ಅವಳು. ಅವಳು ಬುದ್ಧಿ ನನಗೂ ಏನು ಗೊತ್ತಿಲ್ವಾ, ಅವಳು ಕಲ್ತಿರೋದೆಲ್ಲ ಬರೀ ದುರ್ಬುದ್ಧಿನೇ ಕತೆ. ತಲೆಗೆಡ್ಸ್ಕೊಬೇಡ, ಅದಕ್ಕೆ ಧೈರ್ಯ ಹೇಳ್ಕೊಂಡು ಸುಮ್ಮನಿರು. ಏನದಿ ನಾನು ಬೇಡ ದೇವ್ರನೆಗೂ ನೀನು ಏನಾರು ಅನ್ಕೊಂಡು ನಾನು ಬೋಯ್ತೀನಿ ಅಣ್ಣ, ನಾನು ನೀನು ಮಾಡೋದು ಸರಿ ಅಂತ ನನ್ನ ನೆಕ್ಕಿಲ್ಲ.
ಬೈತೀನಿ ಕಣ ನಾನು. ಈಗ ಮಾದೇವನು ಫೋನ್ ಮಾಡಿತಿಲ್ವ, ಅತ್ತೆ ಬತ್ತೀನಿ ಕಣತ್ತೆ, ಬಂದು ಕರ್ಕಂಡೆ ಬತ್ತೀನಿ ಅಂತ. ಪಾಪ ಒಯ್ದು ಮಾಡೋದೆ, ಇಲ್ದವ್ದು ಹೇಳಕ್ಕದ, ಇಲ್ದವ್ ದೂರಕ್ಕದಣ. ಈಗ ಅಷ್ಟು ಆಸೆ ಮಾಡತ್ತಾವು, ನಾವು ಇಲ್ದವ್ದು ಹೇಳಿದ್ರೆ ಅದೇ ನಮ್ಮ ಬಾಯಿಗಳ ಸುರಿದು ಬಿಡ್ತವೆ ಅಷ್ಟೇ. ಹುಸಿ ಆಸೆ ಮಾಡೋದ ಪಾಪ. ನಾಳೆ ಸಂಜೆಲಿ ಫೋನ್ ಮಾಡೋದೇ ಒಯ್ದ, ಅತ್ತೆ ಬತ್ತೀನಿ ಬತ್ತೆ ಅನ್ಕೊಂಡು. ಇನ್ನೇನು ಮಾಡ್ಬೇಕಾಗಿತ್ತು? ನಾವು ಇಲ್ಲೂ ಮಾಡಿದ್ವು ಕಣಣ್ಣ, ಮಟನ್ ತಂದಿದ್ರು, ಒಂದು ಕೆ ಜಿ ತಗೊಂಡಿದ್ದು ಮಟನು. ಆಮೇಲೆ ಒಂದು ಅರ್ಧ ಕೆ ಜಿ ಚಿಕನು ತಂದಿದ್ರು, ಕಬಾಬ್ ಮಾಡಲಿ ಅಂದ್ಬಿಟ್ಟು ಕಬಾಬ್ನು ಮಾಡಿಕೊಟ್ಟೆ, ಮಟನ್ ಸಾರು ಮಾಡಿದೆ. ಇನ್ನೇನು ಮಾಡಬೇಕಾಗಿತ್ತು? ಏನು ಬುದ್ಧಿ ಬೇಡ ಒಂಚೂರದೆಯೇ ಮಾಡು ಬಂಗವ.
ಬುದ್ಧಿ ಎಂತೆ ಬುದ್ಧಿ ಇಲ್ಲ, ದುರ್ಬುದ್ಧಿ ದುರ್ಬುದ್ಧಿ ಕಣವ. ಮನ್ಸಂಗೆ ಒಳ್ಳೆ ಬುದ್ಧಿ ಇದ್ರೆ ಆಯ್ತು, ದುರ್ಬುದ್ಧಿಗಳಿದ್ರೆ ಹಿಂಗೆ ಹಾಕೋದು. ಸರಿ ಆಯಿತು, ಬೇಜಾರು ಮಾಡ್ಕೊಂಡಳು ನಿಮ್ಮ ಮತ್ಕೆ. ಅದೇನು ಬಂದು ಹೇಳಿಯೋ ಇಲ್ಲ ಫೋನ್ ಮಾಡಿ ಹೇಳಿಯೋ, ಫೋನ್ ಮಾಡಿ ಮಾತಾಡು ನಿಮ್ಮ ಮತ್ತೆ ಕೈ. ಏನಾದ್ರು ಬಂದರು ಬಾರ ಬರುವೆ.
ಅಣ್ಣ ಇಲ್ಲಕ್ಕ ಸುಮ್ಕಿರಣ ಕೆಲಸವೇ ಇವರು ಶುಂಠಿ ಕೆಲಸದವ್ರು ಕೇಳ್ಕೊಂಡು ಶುಂಠಿ ಕಳೆ ಕೇಳಿಸ್ತವ್ರೆ, ಅಡುಗೆ ಮಾಡ್ಕೊಡ್ಬೇಕು, ಟೀ ಕಾಫಿ ಅದು ಇದು ಅನ್ಕೊಂಡು ಕೆಲಸ ಅದೇ ಕಣಣ್ಣ. ಹೆಂಗೆ ಬರಕ್ಕದದು ಹೇಳು. ಫೋನ್ ಮಾಡಿ ನಾನು ಮಾತಾಡ್ತೀನಿ ಬಿಡು, ನೀನು ಬೇಜಾರು ಮಾಡ್ಕೊಬೇಡ. ಅದಕ್ಕೆ ಕೊಟ್ಟು ನಾನು ಮಾತಾಡ್ತೀನಿ, ಸುಮ್ಮನಿರು. ಅವನ್ನ ಲೆಕ್ಕಕ್ಕೆ ತಗೋಬೇಡಿ ನೀವು, ಸುಮ್ಮನೆ ಕಾಲ ಕಳ್ಕೊಂಡು ಹೋಗೋದು ಕಲೀರಿ ನೀವು. ಬೇಜಾರು ಮಾಡ್ಕೊಬೇಡ ಸುಮ್ಮನೆ. ನೀನು ಯಾಕೆ ಮನ್ಸು ಕೆಡ್ಸ್ಕೊಂಡು ನೀನು? ಸುಮ್ಮನಿರೋಣ ನೀನು, ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಾನು ಮಾತಾಡ್ತೀನಿ ಬಿಡು ಅದಕ್ಕೆ ಕೈಲಿ.
ಸರಿಯವ್ವ, ಮಾಡು ಮಾಡು, ಮನೆ ತವಳೆ ಕತೆ ಮಾಡು. ನಾನು ಬಂದ್ಬಿಟ್ಟೆ, ಒತ್ಲಂತೆ ಹೋಗಿ ಹೋಯ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟಿನಿ. ಮನೆ ತವೆ ಅವಳೆ ಅವಳು. ಮಾಡಿಬಿಟ್ಟು ಮಾತಾಡು, ಹೇಳು. ನಾನು ಸುಮ್ಕಿರು, ನಮ್ಗೆ ಗೊತ್ತಿಲ್ವದಕ್ಕೆ ಸುಮ್ಕಿರು ಅಂತ ಒಂದು ಧೈರ್ಯದ ಮಾತು ಹೇಳಬತ್ತಿಗೆ. ಬೇಜಾರು ಮಾಡ್ಕೊಬಿಟ್ಟಳೆ. ಹೇಳು, ನಾನು ಎಷ್ಟು ಅಂತ ಹೇಳನೆ. ಒಡಿ ಗೋಲಿ ಯಾವ ಕೆಲ ತಲೆಗೆಡ್ಸ್ಕೊಬೇಡ, ಅವಳನ್ನ ಲೆಕ್ಕಕ್ಕೆ ತಗೊಬೇಡ ಅಂತ ಎಲ್ಲ ಹೇಳ್ತೀನಿ ಕಣ್ ಮಗ. ಇವಳು ಊಟ ಮಾಡ್ನಿವಲ್ಲ ಅತ್ತೆ, ಊಟ ಮಾಡ್ನಿವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಕೂತಿದ್ಲು. ನಾನು ಇನ್ನೇನು ಮಾಡವ, ನಾನು ಹೇಳ್ದೆ, ಎಲ್ಲರೂ ಹೇಳವ್ರೆ, ಏನು ಮಾಡೋದವ?
ಸರಿ ಬಿಡು, ಆಯಿತು, ಮಾತಾಡ್ತೀನಿ ಅದಕ್ಕೆ ಕೈಲಿ.
ಸರಿ ಸರಿ, ಅದೇನು ಮಾಡವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.